ಆರಾಮ?
ಆರಾಮ್, ತಿಂಡಿ ಆಯಿತು.
ಹ್ಞೂಮ್ಮ, ಎಲ್ಲೂ ಕಾಣಲಿಲ್ಲ. ಮಾಗಡಿಗೆ ಬರ್ತೀರಾ?
ಹಾಂ, ಮಗಡಿಗೆ ಬರ್ತೀನಿ ಸರ್.
ಏನೆಲ್ಲ ಕರುಗಳ ಹೊಟ್ರಾ? ಊರಿಗೆ ಹೊಟ್ರೆ? ಏನು ಸುಳಿನ ಅದು?
ಇಲ್ಲ ಅಣ್ಣ, ಏನು ನೋಡ್ತಾ ಇದ್ದೀವಿ, ಏನು ಕಾಣಲ್ಲ, ನೋಡ್ತಾ ಇದ್ದೀವಿ.
ನೆತ್ತಿ ಸುಳಿ ಅಂತ ಬರ್ತಾವಲ್ವ?
ನೆತ್ತಿ ಸುಳಿ ಅಂತ ನೋಡ್ತಾ ಇದ್ದೀವಿ.
ಹಾಂ, ಸರಿ ಸರಿ ಸರಿ.
ಸರ್ ನಮಸ್ಕಾರ.
ನಮಸ್ಕಾರ, ಚೆನ್ನಾಗಿದ್ದೀರಾ? ಹಾಂ, ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
Sir hallikar 35 ಹೇಳ್ತಾ ಇದ್ದೀನಿ ಸರ್.
35.
ಹಾಂ
ಹ್ಞೂ, ಹೋರಿ. ಹಾಂ,
ಹ್ಞೂ ಸರ್, ವರಿ
ಮಾಗಡಿ ಯಾವಾಗ?
ಸರ್. ಮಾಗಡಿ ಏನೋ 30ಕ್ಕೆ ಅಂತ ಅವ್ರೆ ಸೋಮವಾರ.
ಹಾಂ, ಸೋಮವಾರ. ಹ್ಞೂ, ನೀವು ಯಾವಾಗ ಬರ್ತೀರಾ?
ಸರ್ ನಾನು ಸೋಮವಾರನೇ ಬರ್ತೀನಿ ಸರ್.
ಸೋಮವಾರ ಬರ್ತೀರಾ?
ಹಾಂ, ಒಂದು ಎರಡು ಜೊತೆ ಇದೆ, ಬರ್ತೀರಲ್ಲ
ಬನ್ನಿ, ನಾವು ಸೋಮವಾರ ಬರ್ತೀವಿ. ಹಾಂ, ಬರ್ತೀನಿ. ಇದು ಯಡಿಯೂರು
ಸರ್? ಯಡಿಯೂರು ಗೊತ್ತಿಲ್ಲ ಸರ್, ನಮಗೆ ಸ್ವಲ್ಪ ದೂರನೇ ಅದು.
ಅಲ್ವಾ? ಅದು ಅವತ್ತೇ ಡೇಟ್ ಅಂತೆ, ಎರಡು ಡೇಟ್ ಒಂದೇ ಅಂತೆ.
ಹಾಂ, ಎರಡು ಒಂದೇ. ಓಕೆ ಓಕೆ ಓಕೆ,
ಹ್ಞೂ, ಸೋಮವಾರ ಬರ್ತೀನಿ ಬನ್ನಿ. ಹಾಂ, ಹ್ಞೂ.
ಖಂಡಿತ ಸರ್.
ಏನ್ ಸರ್ ಸಮಾಚಾರ? ಚೆನ್ನಾಗಿದ್ದೀರಾ?
ಸುಮಾರಾಗಿದ್ದೀವಿ ಸ್ವಾಮಿ.
ಯಾವ ಇಲ್ವ ಎಮ್ಮೆ ಬೊಮ್ಮೆ?
ಎಮ್ಮೆ ಒಂದು ಐತೆ ಬಾ, ಎಣ್ಗರ ಇದೆ.
ಸುಮಾರು ದುಡ್ಡಿಂದು ಸುಮಾರು ಒಂದು 30,000.
ಆ ಸುಮಾರು ದುಡ್ಡಿದ್ದಿಲ್ಲ.
ಮೇಷ್ಟ್ರುಗಳು ಎಂತಾರು ಇರೋದು. ಎತ್ನ ಫೋಟೋ ಹಾಕಿ ಸರ್ ಮುಂದೆ. ಏನಿಲ್ಲ, ಸಣ್ಣ ಹುಡುಗ ಬಂದಂತೆ. ಆದ್ರೆ ನೀನೇ ರೂಢಿ ಮಾಡಿರೋದ. ಅವ್ರ ಕೈಲಿ ಆಗಿಲ್ಲ.
ಏನು ವ್ಯಾಪಾರ ಆಗ್ಲಿಲ್ವಾ?
ಎಲ್ಲ ಆಗಿಲ್ಲ ಇನ್ನ.
ಅಲ್ವಾ? ಹಾಂ, ಜಾಸ್ತಿ ಕರುಗಳು ಜಾಸ್ತಿ ಬರ್ತಾವಪ್ಪ ಅಲ್ವಾ ಕೆಲವು ಸಲ ಅಲ್ವಾ? ಏನು ಬೆಲೆ ಕಟ್ಟಿದ್ದೀರಿ ನೀವು?
38.
38 ಎರಡಕ್ಕೂ.
ಇನ್ನೊಂದು ಅರ್ಶಿಗೆ ತಮಗೆ ತಿನ್ನೋದ್ರೆ ಕೈಗೋಯೋ ಚೆನ್ನಾಗಿ ಚೆನ್ನಾಗಿ ಏ ತಮಗೆಯೋ ನಿನ್ಗೆ ಅದೇ ನಿನ್ಗೆ ನೋಡು.
ವೀಕ್ಷಕರೇ, KG temple ದನಗಳ ಸಂತೆ ಪ್ರತಿ ಸೋಮವಾರ ಗುಬ್ಬಿ ತಾಲ್ಲೂಕು, ತುಮಕೂರು ಜಿಲ್ಲೆ. ಬೆಳಗಿನ ಜಾವ ಆರಂಭ ಆಗುತ್ತೆ. ಸುಮಾರು 10ರಿಂದ 11 ಗಂಟೆವರೆಗೂ ಕೂಡ ನಡೆಯುತ್ತೆ. KG temple ತುಂಬ ಇತಿಹಾಸ ಭರಿತ ಐತಿಹಾಸಿಕ ಸಂತೆ. KG temple ದನಗಳ ಸಂತೆ.